ಜೈ ಶ್ರೀರಾಮ್. ಸ್ವಲ್ಪ ನಿಮ್ಮ ಸ್ವಿಮ್ಮಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ನೀವು ಹೆಂಗೆ ಹೆಂಗೆ ಕಲ್ತ್ರಿ ನೋಡ್ರಿ. ಎಷ್ಟು ಗಿಡಗಳು ಬೆಳೆದಾವ, ಎಷ್ಟು ಕಂಟಾಗಿ ಗುಡಿ ಅದ. ಸರ್, ಅರಸರದ ಒಂದನೇ ಸೋಮೇಶ್ವರ ಆಡಳಿತ ಟೈಮ್ನಾಗ ಅಲ್ಲೂರ್ ಬಿ ಗ್ರಾಮದವರು ಒಂದು ಗುಡಿ ಅದ ರೀ, ಕಡ್ಲಿ ಬಸವಣ್ಣ ಅಂತೇಳಿ. ಎಲ್ಲಾದ್ರಿ ಅದು ಬಾವಿ ಇನ್ನೊಂದು ಎಲ್ಲಿ? Welcome to my new YouTube channel. Jai Shriram. ನಮಸ್ಕಾರ ರೀ ಎಲ್ಲರಿಗೆ. ನಾನು ನಿಮ್ಮ Preeti harsh suryavanshi ಅಂತ ಹೇಳಿ ಕಲಬುರಗಿ ಡಿಸ್ಟಿಕ್ ಚಿತ್ತಾಪುರ ತಾಲೂಕಿನಿಂದ new YouTube channel and new ವ್ಲಾಗ್ಲಿಂದ start ಮಾಡ್ಲತ್ತೀನಿ. Welcome to my new YouTube channel. So ಯಾರ್ಯಾರು ಹೊಸದಾಗಿ ನೋಡ್ಲತ್ತೀರಿ ಅವರೆಲ್ಲರೂ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾವು ಯಾವುದೇ ವೀಡಿಯೋ ಮಾಡಿದ್ರು ಫಸ್ಟ್ ನಿಮಗೆ ಬರ್ತದೆ. ಸೊ ಹಾಗಾಗಿ ಎಲ್ಲರೂ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾ ಮಾಡುವಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ವಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಹೇಳೋದಿತ್ತಪ್ಪ ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಆ್ಯಂಡ್ ನಾ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿರಲಿಲ್ಲ, ಖರೇನೂ ಅಂದ್ಕೊಂಡಿರಲಿಲ್ಲ. ಮೊನ್ನೆ ರೀಸೆಂಟಾಗಿ ಇನ್ಸ್ಟಾಗ್ರಾಮ್ದಾಗ ಆಸ್ಕ್ ಮಿ ಕ್ವಶನ್ ಹಾಕಿದ್ದೆ. ಸೊ ಎಲ್ಲರೂ 1 ಮಿನಿಟ್ ರೀಲ್ನಾಗ ನೀವು ಹೇಳಕ್ಕೆ ಟ್ರೈ ಮಾಡ್ಲತ್ತೀರಿ, ಬಟ್ ನಮಗೆ ಗುಡಿ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋದದ. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿರಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಿ ಅಂತಲ್ಲತ್ತಿದ್ದರು. ಸೊ ಹಾಗಾಗಿ 2025 ಏನಾದರೂ ಹೊಸದಿರಲಿ ಅಂಥೇಳಿ ನಮ್ಮ ಹಸ್ಬೆಂಡು ಭಾಳ ಫೋರ್ಸ್ ಮಾಡ್ಲತ್ತಿದ್ದರು, ಮಾಡಿ ಮಾಡು ಅಂತೇಳಿ ಹರ್ಷನು. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಆ್ಯಂಡ್ ಫಸ್ಟ್ ನಾನು ನಾಗಾವಿ ಯಲ್ಲಮ್ಮ ದೇವಸ್ಥಾನ ಬಗ್ಗೆನೇ ಹೇಳಬೇಕಂತ ನನ್ನ ಮನಸ್ಸಿನಾಗಿತ್ತು. ಸೊ ಅದೇ ಹೇಳಮ್ಮ, ಅದ್ರ ಬಗ್ಗೆನೇ ಸ್ಟಾರ್ಟ್ ಮಾಡಮ್ಮ ಅಂಥೇಳಿ, ತಾಯಿ ಆಶೀರ್ವಾದ ಇರಲಿ ನಮಗೆ, ದೇವಿ ಆಶೀರ್ವಾದ, ಅಲ್ಲಿಂದನೇ ಸ್ಟಾರ್ಟ್ ಮಾಡಮ್ಮ ಅಂಥೇಳಿ ಇವತ್ತು ನಾನು ನಾಗಾವಿ ಯಲ್ಲಮ್ಮ ದೇವಸ್ಥಾನ ಬಗ್ಗೆನೇ ಆ್ಯಂಡ್ ಗುಡಿ ಹಿಂದೆ ಇರೋ ರಾಮತೀರ್ಥ ಬಾವಿ ಆ್ಯಂಡ್ ರಾಮಲಿಂಗೇಶ್ವರ ದೇವಸ್ಥಾನ, ಇವಾಗ ಆ ದೇವಸ್ಥಾನಗಳಿಗೆ ಏನಂತ ಇಟ್ಟಾರ ಹೆಸರು, ಬಾವಿಗೆ ಏನಂತ ಕರೀತಾರೆ, ಕಡ್ಲಿ ಬಸವಣ್ಣ, ಇದ್ರ ಬಗ್ಗೆ ಎಲ್ಲ ಹೇಳ್ಬೇಕಂತ ಅಂದ್ಕೊಂಡಿನಿ. ಒಂದು 4-5 ಪ್ಲೇಸ್ ಸೆಲೆಕ್ಟ್ ಮಾಡೀನಿ. ಸೊ ನೋಡಮ್ಮ ಎಷ್ಟು ಕವರ್ ಆಗ್ತದೆ ಅಂತೇಳಿ. ಆಲ್ರೆಡಿ ಟೈಮ್ 4:30 ಆಗ್ಯದ. 5:30ಗೆಲ್ಲ ನಾಗಾವಿ ಯಲ್ಲಮ್ಮ ದೇವಸ್ಥಾನದಾಗ ಅಭಿಷೇಕ ಇರ್ತದ, ಮಂಗಳಾರತಿ ಇರ್ತದ. ಬರ್ರಿ ಎಲ್ಲರಿಗೂ ತೋರಿಸ್ತೀನಿ, ಬರ್ರಿ ಎಲ್ಲರೂ ಹೋಗಮ್ಮ. ಸೊ ಎಸ್ ಗೈಸ್, ಬಂದೀವಿ ರೀ. ಟೈಮ್ ಎಷ್ಟಾಗ್ಯದ ಅಂದ್ರೆ 5:40 ಅಲ್ಲತ್ತದ. ನೋಡ ಮಂಗಳಾರತಿ ಸ್ಟಾರ್ಟ್ ಆಗ್ಯದೇನು. ಅವ್ರು ಆಲ್ರೆಡಿ ಅಲ್ಲಿ ಹೋಗಿ ನಿಂತಾರ. ಅಭಿಷೇಕ್ ಸಲುವಾಗಿ ಪ್ರಿಪ್ರೇಷನ್ ನಡ್ತದ್ರಿ, ಅದಕ್ಕೆ ಕುಂತೀವಿ, ವೇಟ್ ಮಾಡ್ಲತ್ತೀವಿ. ಇನ್ನೇನು ಓಪನ್ ಮಾಡ್ತಾರ ನೋಡಮ್ಮ, ಅಲಂಕಾರ ಹೆಂಗೆ ಮಾಡ್ತಾರೆ ದೇವಿ. ಆರತಿ ಸ್ಟಾರ್ಟ್ ಆಯ್ತು ಇವಾಗ. ಸೊ ಎಲ್ಲರೂ ಆರತಿ ನೋಡ್ರಿ ಎಷ್ಟು ಚಂದ ನಡೀತದ ಅಂತೇಳಿ. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದೇವ್ರಿ, ಪ್ರಸಾದ್ ಸಿಕ್ತು. ಸೊ ಇಲ್ಲಿಂದ ಹೊರಗೆ ಬಂದ್ಮೇಲೆ 3 ದೇವಸ್ಥಾನ ಕಾಣಿಸ್ತಾವ ನಿಮ್ಗೆ. ಯಾವ್ದ್ಯಾವ್ದಪ್ಪ ಅಂತಂದ್ರೆ ಒಂದು ವೆಂಕಟೇಶ್ವರ ದೇವಸ್ಥಾನ ಅಂತ ಹೇಳಿ, ವೆಂಕಟರಮಣ ಸ್ವಾಮಿ. ಸೊ ಇನ್ನೊಂದು ಗಣಪತಿ ದೇವಸ್ಥಾನ ರೀ.
ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಈಶ್ವರ ದೇವಸ್ಥಾನ. ಇಲ್ಲೇ ಶಿವಹರ ಮೂರ್ತಿ ನೋಡ್ರಿ ಎಷ್ಟು ಚಂದ ಅದ. ಇಲ್ಲಿಂದ ನೆಕ್ಸ್ಟ್ ಹನುಮಾನ್ ದೇವ್ರಿ. ಎಲ್ಲರೂ ಇಲ್ಲಿಂದ ಜೈ ಶ್ರೀರಾಮ್ ಅಂದ್ಬಿಡ್ರಿ ಹಂಗೆ. ಸೊ ನೆಕ್ಸ್ಟ್ ಈ ಕಡೆ ಬಸವಣ್ಣ ದೇವಸ್ಥಾನ ಗುಡಿ, ಇದು ಮೂರ್ತಿ ಅದ್ರಿ ಒಂದು ಸಣ್ಣದು. ವಿಡಿಯೋ ಮಾಡೋದು ನೋಡಿ ಇವ್ರು ಏನು ನೀವು ವ್ಲಾಗ್ ಮಾಡ್ತೀರೇನಂತ ಕೇಳತ್ತಿದ್ದರು, ನಮ್ದು ಐಡಿ ಎಲ್ಲ ಕೇಳತ್ತಿದ್ದಾರೆ. ಇವರು ಫಾಲೋ ಮಾಡಿದಾರೆ. Thank you ರೀ ಸರ್ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ.
Okay, thank you ma'am.
ದರ್ಶನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅವ್ರು ಕೇಳತ್ತಿದ್ದರು ರೀ, ನೀವೇನು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀರ ಅಂತೇಳಿ. ಹೌದು ರೀ, first time YouTube channel start ಮಾಡೀವಿ ಅಂದ್ವಿ. ಸೊ ಅವ್ರು ನಾವು ಸಬ್ಸ್ಕ್ರೈಬ್ ಮಾಡ್ತೀವಿ ಅಂಥೇಳಿ ಐಡಿ ಅದು ತೊಗೊಂಡ್ರು, ಭಾಳ ಖುಷಿ ಆಯಿತು. Thank you ಅವರಿಗೆ. ನೀವು ಎಲ್ಲರೂ ಹಿಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ನೆಕ್ಸ್ಟ್ ಏನಪ್ಪ ಅಂದ್ರೆ ಅಲ್ಲಿಂದ ಬಂದಮೇಲೆ ಇಲ್ಲಿ ಗಣೇಶನ ಮೂರ್ತಿ ಅದ ರೀ. ಸೊ ಈ ಥರ ನೀರು ಹಾಕಿ ನಮಸ್ಕಾರ ಮಾಡ್ತೀವಿ. ಗಣಪತಿಗೆ ನಮಸ್ಕಾರ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ನಾಗದೇವರ ಅದ ರೀ. ನಾಗದೇವ್ರಿಗೂ ನಮಸ್ಕಾರ ಮಾಡ್ಕೊಂಡು ಮಾತಂಗಿ ಬಲ್ಲಿ ಹೋಗೋದು. ಸೊ ಈ ದೇವ್ರಿಗೆ ಮಾತಂಗಿ ಅಂತ ಹೇಳಿ ಕರೀತಾರ. ಸೊ ಇಲ್ಲಿ ನಮಸ್ಕಾರ ಮಾಡ್ಕೊಂಡ್ಮೇಲೆ 5 ಪ್ರದಕ್ಷಿಣೆ ಫಿಕ್ಸ್ ಪ್ರತಿ ಸಲ ಬಂದಾಗ್ನು. ಅದು ಒಂಥರ ಖುಷಿನೇ ಬೇರೆ ಪ್ರದಕ್ಷಿಣೆ ಹಾಕೋದಂದ್ರೆ. ಬರ್ರಿ ಎಲ್ಲರೂ ಪ್ರದಕ್ಷಿಣೆ ಹಾಕೋಣ. ಹಿಂದೆ ಬಾವಿ ಅದ, ಒಂದು ಸಣ್ಣದ ಬಾವಿ ತೋರಿಸ್ತೀನಿ ನಿಮಗೆ, ಯಾಕೆ ಜಲದೇವತೆ ಅಂತ ಕರೀತಾರ ಅಂತನೂ ತೋರಿಸ್ತೀನಿ. ಬರ್ರಿ. ಸೊ ಬಂದೆವು, ನೋಡ್ಲತ್ತಿರಲ್ಲ, ಇಲ್ಲಿ ಹಿಂದ್ಗಡೆ ಒಂದು ಬಾವಿ ಅದ ರೀ, ರೌಂಡ್ ಶೇಪ್ನಾಗ ಅದ ನೋಡ್ರಿ. ನೀರ್ ಯಾವಾಗ್ಲೂ ಇದ್ದಿವ್ ಇದ್ದಂಗೆ ಇರ್ತಾವ್ರಿ, ಇಲ್ಲಿ ನೀರೇ ಖಾಲಿ ಆಗಲ್ಲ ಟೋಟಲಿ. ನಾ ಸಣ್ಣಕ್ಕೆ ಇದ್ದಾಗ ಹಿಡಿದು ನೋಡ್ಲತ್ತೀನಿ, ನೀರ್ ಇಷ್ಟೇ ಫಿಕ್ಸ್ ಯಾವಾಗ್ನು. ಎಲ್ಲಿಂದ ನೀರ್ ಬರ್ತಾವೋ ಎಲ್ಲಿಂದ ಹೋಗ್ತಾವೋ ಒಂದು ಗೊತ್ತಿಲ್ಲ ನಮಗ, ಬಟ್ ನೀರಂತೂ ಫುಲ್ ಇರ್ತಾವ. ಸೊ ಇನ್ನೊಂದ್ ಏನಪ್ಪಾ ಅಂದ್ರೆ ಎಲ್ಲಿಂದ ಬರ್ತಾವಂತ ಗೊತ್ತಿಲ್ಲ, ಬಟ್ ನಮ್ಮ ಮಮ್ಮಿ, ನಮ್ಮ ಮಮ್ಮಿನ ಮಮ್ಮಿ, ನಮ್ಮ ಮುತ್ತಜ್ಜಿ ಇನ್ನ ಹರರಿ, ಅವ್ರು ಹೇಳೋದೇನಂದ್ರೆ ಇದು 7 ಸಮುದ್ರದ ನೀರ್ ಅವ ಅಂತ. ಸೊ ದೇವಿ ಬರ್ಬೇಕಾದ್ರೆ 7 ಸಮುದ್ರದ ನೀರ್ ಜೊತೆಗ್ ತಗೊಂಡ್ ಬಂದಾಳ ಅಂತ ಹೇಳ್ತಾರ. ಅದೇ ಇರ್ಬೋದೇನೋ ಅಂತ ನನಗ್ನು ಅನಿಸ್ತದ. ನಿಮಗೇನಾದ್ರೂ ಈ ಬಾವಿ ಬಗ್ಗೆ ನೀರ್ ಬಗ್ಗೆ ಏನಾದ್ರೂ ಗೊತ್ತಿತ್ತಪ್ಪ ಅಂತಂದ್ರೆ ಕಮೆಂಟ್ ಮಾಡ್ರಿ, ನಾವು ತಿಳ್ಕೊತೀವಿ ನಿಮ್ ಮೂಲಕ. ಸೊ ಇಲ್ಲಿಂದ ನೆಕ್ಸ್ಟ್ ಹೋದ್ಮೇಲೆ ಈ ಹುಂಡದಾಗೆ ನೀರ್ ಕಾಣಿಸ್ಲತ್ತಾವಲ್ರಿ, ಈ ನೀರು ಒಳಗ್ ದೇವಿ ಹತ್ರ ಇದ್ದಿವ್ ನೀರೇ ಇಲ್ಲಿ ಬರ್ತಾವ. ಈ ನೀರ್ ಕುಡಿಲಾರ್ದಂಗ್ ಯಾರು ಹೋಗಲ್ಲ. ಸೊ ಇಲ್ಲಿ ಒಳಗಡೆ ದೇವಿ ದರ್ಶನ ಮಾಡ್ಕೊಂಡ್ ಬಂದೇವಲ್ಲ, ಸೊ ಅಲ್ಲಿಂದ ಬಂದ ಮೇಲೆ ಆ ನೀರ್ ಅಭಿಷೇಕ ಮಾಡಿವು ಎಲ್ಲ ಇಲ್ಲೇ ಬರ್ತಾವ ಅಂತ ಹೇಳ್ತಾರ. ಇದು ತೀರ್ಥ ಕುಂಡ ಅಂತ ಹೇಳಿ ಕರೀತಾರೆ. ಇಲ್ಲಿರೋ ನೀರ್ ಕುಡಿದ್ಬಿಟ್ಟೆ ಮನಿಗ್ ಹೋಗ್ತೀವಿ ನಾವ್ ಯಾವಾಗ್ಲೂ. ಕುಡೀರಿ.
ಈ ಥರ ಎಲ್ಲಿನೂ ನೋಡ್ರಿ ನೀವು ನೀರೇ ಕಾಣಿಸ್ತಾವ ಈ ಗುಡಿ ಆಜು ಬಾಜು ಎಲ್ಲ. ಸೊ ಅದಕ್ಕೆ ಜಲದೇವತೆ ಅಂತ ಹೇಳಿ ಕರಿತಿರ್ಬೋದು. ಇಲ್ಲಿಂದ ದತ್ತಾತ್ರೇಯ ಟೆಂಪಲ್ ಹೋಗ್ಬೇಕು ಒಳಗೆ ಅದ. ಸೊ ಇದನ್ನು ಭಾಳ ಹಳೆ ಶಾಸನ ಅಂತ ಹೇಳಿ ಹೇಳ್ತಾರ, ಭಾಳ ಹಳೆ ಗುಡಿ ರೀ. ದರ್ಶನ ಪಡ್ಕೊಂಡು ಬಂದ್ಮೇಲೆ ಎಲ್ಲರೂ ಆ ಪ್ಲೇಸ್ನಾಗ ಕೂಡ್ತಾರ ಅಂತ ಹೇಳಿದ್ದೆ. ಒಂಥರ ಎಲ್ಲರಿಗೂ ಎಮೋಷ್ನಲಿ ಅಟ್ಯಾಚ್ ಆಗ್ಯದ್ರಿ ಆ ಪ್ಲೇಸ್. ಕುಂತು ಹೋಗತನ ಸಮಾಧಾನ ಆಗಲ್ಲ. ಆ ಪ್ಲೇಸ್ ಇದೆ ನೋಡ್ರಿ, ಈ ಕಟ್ಟಿನೇ ಆ ಪ್ಲೇಸ್. ಯಾಕೆ ಈ ಪ್ಲೇಸ್ ಇಷ್ಟ ಆಗ್ತದಂತಂದ್ರ ಇಲ್ಲಿಂದ ವ್ಯೂ ನೋಡ್ರಿ ನೀವು, ಟೆಂಪಲ್ ಎಷ್ಟು ಚಂದ ಕಾಣಿಸ್ತದ ನೋಡ್ಲತ್ತೀರಿ ನೀವು, ಎಷ್ಟು ಚಂದ ಕಾಣಿಸ್ಲತ್ತದ ಅಂತ ಹೇಳಿ. ಸೊ ಯಾರ್ಯಾರು ಇಲ್ಲಿ ಕೂಡ್ತಾರ ಅವ್ರು ತಮ್ಮ ಮನ್ಸಿನಾಗೆ ಏನೇನು ಕಷ್ಟಗಳವ ಅವೆಲ್ಲ ಬೇಡ್ಕೊಂತಾರ. ಇಲ್ಲಿ ಕುಂತ ಏನೋ ಒಂಥರ ಇಮೋಷ್ನಲಿ ಕನೆಕ್ಟ್ ಆಗ್ಯದ ನಮ್ಗಂತೂ ಈ ಪ್ಲೇಸ್. ನಿಮಗ್ನು ಯಾರ್ಯಾರಿಗೆ ಈ ಥರ ಕನೆಕ್ಟ್ ಆಗ್ಯದ ಅವ್ರನ್ನೂ ಕಮೆಂಟ್ ಮಾಡ್ರಿ. ಸೊ ಗುಡಿಯಾಗ ನೀವು ಯಾರಾದರೂ ಬಂದು ಇರ್ಲಿಕ್ಕೆ ವ್ಯವಸ್ಥೆ ಬೇಕಪ್ಪ ಅಂತ ಕೇಳತ್ತಿದ್ರ ಅಂತಂದ್ರೆ ರೂಮ್ಸ್ನು ಅವ ರೀ, ರೂಮ್ಸ್ ಅವೈಲೇಬಲ್ ಅದಾವ. 1-2 ಡೇಸ್ 3 ಡೇಸ್ ನೀವು ರೂಮ್ ಬುಕ್ಕಿಂಗ್ ಮಾಡ್ಕೊಂಡು ಇರ್ಬೋದು. ಇಲ್ಲೇ ಬಂದ್ರೂ ನಿಮ್ಗೆ ರೂಮ್ಸ್ ಸಿಗ್ತಾವ. ಬಂದ್ಮೇಲೆ ಎರಡು ಬಾವಿ ಅವ ರೀ, ಒಂದು ರೈಟ್ ಸೈಡಿಗೆ ಒಂದು ಲೆಫ್ಟ್ ಸೈಡಿಗೆ. ಇಲ್ಲಿನೂ ನೀರು ಹಾಗೆ ನೋಡ್ರಿ, ಎನಿ ಟೈಮ್ ಕಂಟಿನ್ಯೂ ಇರ್ತಾವ. ಏನಿಲ್ಲ ಅಂದ್ರೆ ಒಂದು 2-3 ಹಾವು ಇರ್ಬೋದು. ನಾ ಬಂದಾಗ ಒಂದ್ಸಲ ನೋಡೀನಿ, ದೊಡ್ಡ ದೊಡ್ಡ ಹಾವು ಅದಾವ ಒಳಗೆ. ನಾ ಅಂತೂ ಇಳಿಯೋ ಧೈರ್ಯ ಮಾಡಿಲ್ಲ. ನೀರಂತೂ ಫುಲ್ ಇರ್ತಾವ ಯಾವಾಗ್ನು, ಎಲ್ಲಿಂದ ಬರ್ತಾವೋ ಗೊತ್ತಿಲ್ಲ. ಸೊ ನೋಡ್ರಿ ಇಲ್ಲಿನೂ ಒಂದು ಬಾವಿ ಅದ. ಎನಿ ಟೈಮ್ ನೀರು ಇರ್ತಾವ, ಭಾಳೇನು ಆಳ ಇಲ್ಲ, ಬಟ್ ನೀರಂತೂ ಎನಿ ಟೈಮ್ ಇರ್ತಾವ. ಇನ್ನೊಂದು ಹೇಳೋದಿತ್ರಿ ನನಗೆ, ಏನಪ್ಪ ಅಂತಂದ್ರೆ ಈ ಗುಡಿ ಸುತ್ತಮುತ್ತ ಎಲ್ಲ ಕ್ಲೀನ್ ಇಟ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಯಾಕಂದ್ರೆ ಇದು ನಮ್ಮ ದೇವಸ್ಥಾನ, ನಮ್ಮ ನಾಗಾವಿ ಯಲ್ಲಮ್ಮ ಗುಡಿ ರೀ ಇದು. ಫಸ್ಟ್ ನಾವು ಕ್ಲೀನಾಗಿ ಇಟ್ಕೋಬೇಕು, ಆಮೇಲೆ ಬಂದಿರೋ ಜನ ಎಲ್ಲ ಕ್ಲೀನಾಗಿ ಇಟ್ಕೊಂತಾರೆ. ಇದ್ರ ಬಗ್ಗೆ ನಿಮಗೇನು ಅನಿಸ್ತದೆ?
ಗುಡಿ ಅಂದ್ರೆ ನಮ್ಮದು ನಮ್ಮ ಊರಿನ ಮಹಾರಾಣಿ ಇರೋ ಅರಮನೆ ಥರ ಇದು. ನಮ್ಮ ಊರಿನ ಮಹಾರಾಣಿ, ನಮ್ಮೆಲ್ಲರ ತಾಯಿ ಇರೋದು ಅರಮನೆ ಇದು. ಈ ಅರಮನೆ ಕ್ಲೀನಾಗಿ ಇಟ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಈಗ ಬೇರೆ ಊರ್ಲಿಂದೆಲ್ಲ ದೂರ್ಲಿಂದ ಬಂದಿರ್ತಾರೆ, ಅವರಿಗೆಲ್ಲ ಅಷ್ಟು ಗೊತ್ತಿರಲ್ಲ, ಅಲ್ಲಿ ಇಲ್ಲಿ ಕಸ ಹಾಕೋದು ಅದು ಮಾಡ್ತಿರ್ತಾರೆ. ನಮ್ಮ ಊರಿನವರು ಜವಾಬ್ದಾರಿ ಏನಂದ್ರೆ ಜರ ಹೇಳ್ಬೇಕು ಅವರಿಗೆ, ಎಲ್ಲ ಇಲ್ಲ ಕ್ಲೀನ್ ಇಡಬೇಕು ಅಂಥೇಳಿ ಸಜೆಸ್ಟ್ ಮಾಡಬೇಕು. ನಮ್ಮ ಅರಮನೆ ನಾವು ಕ್ಲೀನ್ ಇಟ್ಕೋಬೇಕು. ನಮ್ಮ ತಾಯಿ ನಮ್ಗೆ ಚಲೋ ನೋಡ್ಕೋತಾಳೆ ಅಂದ್ಮೇಲೆ ನಾವೂ ನಮ್ಮ ಅರಮನೆ ಚಲೋ ನೋಡ್ಕೋಬೇಕಲ್ಲ, ಅಷ್ಟೇ.
ಕರೆಕ್ಟ್. ಸೊ ಅಷ್ಟೇ, ಯಾರನ್ನ ಇಲ್ಲಿ ಕುಂತಿದ್ರಿ ನಿಂತಿದ್ರಿ ಯಾರಾದ್ರೂ ಹೊಲ್ಸ್ ಮಾಡ್ಲತ್ತಿದ್ರು ಬಂದವ್ರು ಬೇರೆಯವರೆಲ್ಲ ಅಂತಂದ್ರ ನೀವು ಚಿತ್ತಾಪುರ ಜನ ಆಗಿರೋದ್ರಿಂದ ಹೇಳ್ರಿ ಅವ್ರಿಗೆ, ಹಂಗೆಲ್ಲ ಮಾಡ್ಬೇಡ್ರಿ, ಕ್ಲೀನ್ ಇಟ್ಕೋರ ಅಂತ ಹೇಳಿ ಹೇಳ್ರಿ. ನೀವು ನಿಮ್ಮ ಕೈಲಾದಷ್ಟು ನೀವು ಮಾಡ್ರಿ. ಸೊ ಇದ್ರಾಗ ಏನಾದ್ರೂ ನಮ್ ತಪ್ಪಿತ್ತಪ್ಪ ಅಂತಂದ್ರೆ ಸಾರಿ, ನಾವೇನಾದ್ರೂ ತಪ್ಪು ಹೇಳಿದ್ವಪ್ಪ ಅಂತಂದ್ರೆ.
ಸೊ ನಮ್ಮೂರ್ ಸ್ವಿಮ್ಮಿಂಗ್ ಪೂಲ್ ರೀ, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾಳಷ್ಟು ಅದ. ಯಾರ್ಯಾರು ಬರ್ತೀರಿ ನಾಗಾವಿ ದೇವಸ್ಥಾನ ಅಷ್ಟೇ ನೋಡ್ಕೊಂಡು ಹೋಗ್ತೀರಿ. ನಂದಿ ಬಾವಿ ಅಂತ ಹೇಳದ ಭಾಳ ಫೇಮಸ್ ಅದು ನಮ್ಮ ಚಿತ್ತಾಪುರದಾಗೆ. ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಹೋಗೋ ದಾರಿ ಹೆಂಗಂತಲೂ ತೋರಿಸ್ತೀನಿ. ಯಾರ್ಯಾರಿಗೆ ಗೊತ್ತಿಲ್ಲ ಈ ವ್ಲಾಗ್ ನೋಡಿ ನಂದಿ ಬಾವಿಗೆ ಹೋಗ್ರಿ. ಇಲ್ಲಿ ಶಾಪ್ಸ್ ಅದಾವ ರೀ, ಟೆಂಗ್ ಅದೆಲ್ಲ ತಗೊಳ್ಳೋದಿತ್ತಪ್ಪ ಅಂದ್ರೆ ಇಲ್ಲೇ ತಗೋತೀವಿ ಯಾವಾಗ್ಲೂ. ಅಲ್ಲಿ ನೀವು ಹೇಳ್ದೆ ಯಾವಾಗ ಶಾಪ್ಸ್ ಅಂತ ಹೇಳಿ. ಸೊ ಇಲ್ಲಿ ಎಲ್ಲನೂ ಸಿಗ್ತಾವೆ ನಿಮಗೆ. ದೇವ್ರ ಸಾಮಾನು, ತೆಂಗಿನಕಾಯಿ ಆಗಲಿ, ಮತ್ತು ಉಡಿ ತುಂಬೋದು ಅದೆಲ್ಲ ಸಾಮಾನಿನೂ ನಿಮಗೆ ಇಲ್ಲಿ ಸಿಗ್ತಾವ. ಇಲ್ಲಿಂದ ಗುಡಿಲಿಂತ ಲೆಫ್ಟಿಗೆ ಬಂದ್ರೆ ಇದು ಶಾಪ್ಸ್ ಕಾಣಿಸ್ತಾವ. ಶಾಪ್ಸ್ ಬಾಜುನೇ ನಿಮ್ಗೆ ರೋಡ್ ಇರ್ತದ. ಸೊ ಇಲ್ಲಿಂದ ನಂದಿ ಬಾವಿಗೆ ಹೋಗೋ ರೂಟು. ಈಗ ಕೆಲವೊಂದಷ್ಟು ಇಬ್ಬರು ಸಿಕ್ಕಿದ್ರು, ಅವ್ರಿಗೆ 60 ಕಂಬದ ಗುಡಿನೂ ಗೊತ್ತಿಲ್ಲ, ನಂದಿ ಬಾವಿನೂ ಗೊತ್ತಿಲ್ಲ, ಹೋಗೋ ರೂಟ್ನೂ ಗೊತ್ತಿಲ್ಲ. ಸೊ ನಮ್ಮ ಚಿತ್ತಾಪುರ ಬಗ್ಗೆ ತಿಳ್ಕೊರಿ, ಎಲ್ಲ ಪ್ಲೇಸಸ್ನು ನೋಡ್ರಿ, ಭಾಳ ಪ್ಲೇಸಸ್ ಅದಾವ. ಮಿನಿಮಮ್ 3 to 4 days ಬೇಕು ನಿಮಗೆ ಎಲ್ಲ ದೇವಸ್ಥಾನಗಳು ತೃಪ್ತಿಯಾಗಿ ನೋಡ್ಬೇಕಂತ. ಸೊ ನಾವು ವ್ಲಾಗ್ ಮಾಡೋ ಉದ್ದೇಶ ಇದು. ನೀವೆಲ್ಲರೂ ಬರ್ತೀರಿ ಅಷ್ಟಷ್ಟು ದೂರ್ಲಿಂತ, ಸೋಲಾಪುರ, ಬೆಳಗಾವ್, ಗದಗ ಎಲ್ಲೆಲ್ಲಿಂದೋ ಬರ್ತೀರಿ. ಅವರೆಲ್ಲ ಬಂದು ಇಷ್ಟೆಲ್ಲ ಗುಡಿಗಳು ನೋಡ್ಕೊಂಡು ಹೋಗ್ಬೇಕನ್ನೋದೇ ನಮ್ಮ ಖಾಯ್ಷ್. ಚಿತ್ತಾಪುರ್ ಜನರಿಗೆ ಎಲ್ಲ ಆಲ್ಮೋಸ್ಟ್ ಗೊತ್ತದ ನಂದಿ ಬಾವಿ 60 ಕಂಬದ ಗುಡಿ ಅಂತಂದ್ರೆ. ಹೊರಗೆ ಚಿತ್ತಾಪುರ್ ಬಿಟ್ಟು ಹೊರಗೆ ಗೊತ್ತಿಲ್ಲ. ಸೊ ಅವರಿಗೆಲ್ಲ ಇದು ಭಾಳ ಹೆಲ್ಪ್ ಆಗ್ತದ. ಅವ್ರ ಸಲಕ್ ಅಂತೇಳಿ ವ್ಲಾಗ್ ಮಾಡ್ಲತ್ತೀವಿ. ಬರ್ರಿ ಹೋಗೋಣ. ಹೋಗ್ಬೇಕ್ರಿ ಈ ರೂಟ್. ಮತ್ತೆಲ್ಲ ಬೈಕ್ ಕಾರ್ ಹೋಗಲ್ಲ. ಬೈಕ್ ಕಾರ್ ಹೋಗ್ಬೇಕಪ್ಪ ಅಂತಂದ್ರೆ ಇನ್ನೊಂದು ರೂಟ್ ಅದ, ಅಲ್ಲಿಂದ ಹೋಗ್ಬೇಕು. ನಡ್ಕೊಂಡು ಹೋಗೋ ದಾರಿ ಅಂದ್ರೆ ಇದು. ನಡ್ಕೋತ ಬಂದ್ವಿ. ಮೊದಲೆಲ್ಲ ಹೆಂಗೆ ಓಡ್ಕೋತ ಓಡ್ಕೋತ ಹೋಗ್ತಿದ್ದೇವೆ, ಈಗ ನಡೆಯೋದೇ ಆಗಲ್ಲ ಆಗ್ಯದ ನಮ್ಲಿಂತ. ಸೊ ಇಲ್ಲಿಂದ 60 ಕಂಬದ ಗುಡಿ ರೀ. ಇನ್ನೊಂದೇನಪ್ಪ ಅಂತಂದ್ರೆ 60 ಕಂಬದ ಗುಡಿ ಬಗ್ಗೆನೂ ನಿಮಗೆ ಏನಾದರೂ ವ್ಲಾಗ್ ಬೇಕಿತ್ತು, ಯಾಕೆ 60 ಕಂಬದ ಗುಡಿ ಅಂತಾರ, 60 ಕಂಬ ಆವ ಏನು ಇಲ್ಲ, ಅದೆಲ್ಲ ಬೇಕು ನಿಮಗೆ ವ್ಲಾಗ್ ಅಂತಂದ್ರೆ ಕಮೆಂಟ್ ಮಾಡ್ರಿ, ಮಾಡ್ತೀನಂತ ವಿಡಿಯೋ. ನೆಕ್ಸ್ಟ್ ನಂದಿ ಬಾವಿ, ನಂದಿ ಬಾವಿಗೆ ಹೋಗಿ ತೋರಿಸ್ತೀನಿ. ನಂದಿ ಬಾವಿ ನೋಡ್ರಿ. ಯಾರ್ಯಾರು ನಾಗಾಯಿ ಗುಡಿಗೆ ಬೇರೆ ಊರ್ಲಿಂತೆಲ್ಲ ಬರ್ತೀರಿ, ನಂದಿ ಬಾವಿ 60 ಕಂಬದ ಗುಡಿ ಎಲ್ಲ ನೋಡ್ಕೊಂಡೇ ಹೋರೆ ಅಂತ ಹೇಳಿ ನಮ್ದೊಂದು ಸಣ್ಣ ವಿಶ್. ಸೊ ನಂದಿ ಬಾವಿ ಬಲ್ಲೇ ರಾಮೇಶ್ವರ ದೇವಸ್ಥಾನ, ಇನ್ನೊಂದಷ್ಟು ಕೆಲವೊಂದು ಗುಡಿಗಳು ಅವ ರೀ, ಅದ್ರ ಬಗ್ಗೆನೂ ಎಲ್ಲ ಹೇಳ್ತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ತೀನಿ. ನಡ್ರಿ ಹೋಗೋಣ, ನಡೀರಿ ಜಲ್ದಿ ಜಲ್ದಿ. ನಮ್ಮ ಫೇಮಸ್ ಸ್ವಿಮ್ಮಿಂಗ್ ಪೂಲ್ ನಂದಿ ಬಾವಿಗೆ ಬಂದೀವ್ರಿ. ಎಲ್ಲ ಹೋಟೆಲ್ಗಳು ಅವ ಇಲ್ಲೇ, ನಿಮಗ ಚಾ ನಾಷ್ಟಾ ಪಾಣಿ ಎಲ್ಲ ಸಿಗುತ್ತದ. ಸೊ ಇದೇ ರೀ ನಂದಿ ಬಾವಿ ಅಂದ್ರ. ಮೊದಲೆಲ್ಲ ರಾಮ್ ತೀರ್ಥ ಅಂತ ಹೆಸರಿತ್ತು ಈ ಬಾವಿಗೆ, ಇವಾಗ ನಂದಿ ಬಾವಿ ಅಂತ ಪ್ರಸಿದ್ಧ ಆಗದ. ನಾಗಾಯಿ ಗುಡಿಗೆ ಯಾರ್ಯಾರು ಬರ್ತಾರ ಅವರೆಲ್ಲ ನಂದಿ ಬಾವಿಗೆ ಬಂದು ಸ್ವಿಮ್ ಮಾಡೇ ಹೋಗ್ತಾರ ದರ್ಶನಕ್ಕ. ನಾವು ಎಲ್ಲ ಆಕ್ಚುಲಿ ಸ್ವಿಮ್ಮಿಂಗ್ ಕಲ್ತಿದ್ದು ಇಲ್ಲೇ 8th 9th 10th ವರೆಗೂ ಬಂದೀವಿ ಇಲ್ಲಿ. ಇವಾಗ ಬರ್ಲಕ್ ಆಗಲ್ಲ, ಯಾಕಂದ್ರೆ ಭಾಳ ಜನ ಇರ್ತಾರೆ. ಊರ್ಲಿಂತ ಬಂದವ್ರು ಯಾರಿಗಾದ್ರೂ ಸ್ವಿಮ್ಮಿಂಗ್ ಬರಲ್ಲ, ಸಣ್ಣ ಸಣ್ಣ ಮಕ್ಳು ಇದ್ವಪ್ಪ ಅಂತಂದ್ರೆ ಅವ್ರಿಗೆ ಟ್ಯೂಬ್ಸ್ನು ಸಿಗ್ತಾವ, ಎಲ್ಲಂತ ನಾ ತೋರಿಸ್ತೀನಿ ನಿಮಗ. ಸೊ ನಂದಿ ಬಾವಿ ನೋಡ್ರಿ ಎಷ್ಟ್ ಚಂದ ಅದ. ಇಲ್ಲಿ ಬಂದಾಗ ಒಂದ್ಸಲ ಹಿಂಗ್ ಕಾಲ್ ಹಡ್ಸ್ಕೊಂಡ್ ಕೂಡೋದು ಹೋಗೋದು ಅಷ್ಟೇ. ಇವಾಗ ಅಂತ್ರ ಮೊದ್ಲೆಲ್ಲ ಸ್ವಿಮ್ ಮಾಡ್ತಿದ್ದೆವು, ಇವಾಗ ಆಗಲ್ಲ ಹಂಗ್ ಮಾಡ್ಲಕ್ಕ. ಸೊ ನಿಮಗೇನ್ ಅನಿಸ್ತದ ನಂದಿ ಬಾವಿ ಬಗ್ಗೆ ಅಂತನೂ ಹೇಳ್ರಿ.
ನೀವು ಬಿ ಸ್ವಿಮ್ಮಿಂಗ್ ಇಲ್ಲೇ ಕಲ್ತಿರ್ಬೇಕಲ್ಲ?
ನಾನು ಇಲ್ಲೇ ಕಲ್ತಿ ಸ್ವಿಮ್ಮಿಂಗ್.
ಹೇಳ್ರಿ ಸ್ವಲ್ಪ ನಿಮ್ಮ ಸ್ವಿಮ್ಮಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ, ನೀವು ಹೆಂಗೆ ಹೆಂಗೆ ಕಲ್ತಿರಿ?
ನಾವೆಲ್ಲ ಅವಾಗೆಲ್ಲ ಟ್ಯೂಬ್ಗಳೆಲ್ಲ ಅವೈಲೇಬಲ್ ಇದ್ದಿಲ್ಲ ಅವಾಗೆಲ್ಲ ಟ್ಯೂಬ್ ಅವೆಲ್ಲ. ನಾವು 5 ಲೀಟ್ರದ್ದು ಎಣ್ಣೆ ಕ್ಯಾನ್ ಅವೆಲ್ಲ ಕಟ್ಟಿ ಹಗ್ಗ ಕಟ್ಟಿ ಕರ್ಕೊಂಬರ್ತಿದ್ರು. ಕರ್ಕೊಂಬಂದು ಈಜ ಕಲಿಸ್ತಿದ್ರು ಅವಾಗ. ಈಗೆಲ್ಲ ಟ್ಯೂಬ್ ಅವೆಲ್ಲ ಇಟ್ಟರಿಲ್ಲ ದುಕಾನ್ಗಳದಾಗೆಲ್ಲ. ಬಂದಾಗ ಆರಾಮ್ ಎಂಜಾಯ್ ಆಗ್ತದೆ. ಚಿಕ್ಕ ಮಕ್ಕಳಿಗೆಲ್ಲ ಕರ್ಕೊಂಬಂದ್ರೆ ಅಂತಂದ್ರೆ ಜಾಸ್ತಿ ಒಳಗೆ ಬಿಡಬಾರ್ದು.
ನೀವ್ ಎಷ್ಟ್ ಜನ ಬರ್ತಿದ್ರಿ?
ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ಎಲ್ಲ ಇರ್ತದೆ, ಇಲ್ಲೇ ಇರ್ತಿದ್ರು.
ಅಂಡ್ ಇನ್ನೊಂದ್
ಆಲ್ಮೋಸ್ಟ್ ನಾವೇ ಅಂತಲ್ಲ, ಚಿತ್ತಾಪುರದ ಮಂದಿ ಆಗಲಿ, ಚಿತ್ತಾಪುರ ಸುತ್ತ ಹಳ್ಳಿದಾಗಿನವ್ರಾಗಲಿ, ಎಲ್ಲರೂ ಸ್ವಿಮ್ಮಿಂಗ್ ಕಲ್ತಿದ್ದು ಇಲ್ಲೇ, ಈ ಬಾವಿದಾಗೆ ಸ್ವಿಮ್ಮಿಂಗ್ ಕಲ್ತಿದ್ವಿ.
ಬ್ಯಾಸ್ಗೆಗಂತರ ಫಿಕ್ಸ್ ಎಲ್ಲರೂ.
ಚಲೋ.
ಹೆಂಗಾದ್ರಿ ನಮ್ಮ ನಂದಿ ಬಾವಿ ಭಾರಿ ಅದಲ್ಲ ನೋಡ್ರಿ, ಪೂರಾ ವ್ಯೂ ಎಷ್ಟು ಚಂದ ಕಾಣಿಸ್ತದ. ಸೊ ಟ್ಯೂಬ್ ಸಿಗ್ತಾವ ಅಂದೆಲ್ಲ, ಇವೇ ನೋಡ್ರಿ ಟ್ಯೂಬು. ಇಲ್ಲೆಲ್ಲ ನಿಮಗೆ ಶಾಪ್ನಾಗ ಟ್ಯೂಬ್ ಕೊಡು ಅಂತಂದ್ರೆ ಅವರೆಲ್ಲ ಕೊಡ್ತಾರೆ ನಿಮಗೆ, ದೊಡ್ಡೋರಿಗೆ ಮಕ್ಕಳಿಗೆ ಎಲ್ಲರಿಗೆ ಅವ. ಬಾವಿಲಿಂದ ಬಂದ್ಮೇಲೆ ಇಲ್ಲೇ ರಾಮೇಶ್ವರ ಗುಡಿ ಅದ, ರಾಮೇಶ್ವರ ಗುಡಿ ತೋರಿಸ್ತೀನಿ ಬರ್ರಿ ಎಲ್ಲರೂ. ಇದು ಹಳಿ ಬಸವಣ್ಣ ರೀ. ಆ್ಯಕ್ಚುಲಿ ಎಲ್ಲರೂ ಹೇಳೋ ಪ್ರಕಾರ ಏನಪ್ಪ ಅಂತಂದ್ರೆ, ಯಾರೋ ಬಂದಿದ್ರಂತ ಇಲ್ಲಿರೋ ಬಸವಣ್ಣ ಎಲ್ಲ ತಗೊಂಡು ಅವ್ರ ಊರಿಗೆ ತಗೊಂಡು ಹೋಗ್ಬೇಕಂತ ಹೇಳಿ. ಯಾರಂತ ನಮಗೆ ಅಷ್ಟೆಲ್ಲ ಗೊತ್ತಿಲ್ಲ, ಬಟ್ ಅಂತಾರೆ ಹಿಂದಕ್ಕೆ ಎತ್ಲಿಕ್ಕೆ ಆಗಿಲ್ಲ ಅಂತ. ಸೊ ಮುಕ್ಕಾಗ್ಯದ ಎಲ್ಲ ಈ ಥರ ಮುಟ್ಟುದ ಅಂತ ಹೇಳಿ ಹೊಸದ್ ತಂದಾರ ಇವಾಗ ಬಸವಣ್ಣ. ಇಲ್ಲಿಂದ ಒಳಗೆ ಹೋದ್ರೆ ರಾಮೇಶ್ವರ ಗುಡಿ. ಬರ್ರಿ ಒಳಗೆ ಹೋಗೋಣ. ಸೊ ಈ ಗುಡಿ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಕಲ್ಯಾಣ ಚಾಲುಕ್ಯರ ಅರಸರದ ಒಂದನೇ ಸೋಮೇಶ್ವರ ಆಡಳಿತ ಟೈಮ್ನಾಗ ಅಲ್ಲೂರ್ ಬಿ ಗ್ರಾಮದವರು ಮಹಾದಂಡ ನಾಯಕನಾಗಿದ್ದರು ಮಧು ಅರಸಪ್ಪ ಅಂತೇಳಿ. ಅವ್ರಿಗೆ ಗುಡಿ ಕಟ್ಸಿ ರಾಮೇಶ್ವರ ದೇವಸ್ಥಾನ ಅಂತ ಹೆಸರಿಟ್ಟಿದ್ದರು. ಇವಾಗ ನಂದೀಶ್ವರ ದೇವಸ್ಥಾನ ಅಂತ ಕರಿತೀವಿ. ಸೊ ಅವ್ರು ರಾಮೇಶ್ವರ ದೇವಸ್ಥಾನ ಅಂತ ಹೆಸರಿಟ್ಟಿದ್ದರು. ಇದು ಬಂದು ಕ್ರಿಸ್ತಶಕ 1058 ಇಸ್ವಿದಾಗ ಶಾಸನದಾಗ ಉಲ್ಲೇಖ ಆಗ್ಯದ್ರಿ. ಇಷ್ಟು ಈ ಗುಡಿ ಬಗ್ಗೆ ನನಗೆ ಗೊತ್ತು. ನಿಮಗೇನಾದ್ರೂ ಹೆಚ್ಚಿನ ಇನ್ಫಾರ್ಮೇಶನ್ ಗೊತ್ತಿತ್ತು ಅಂತಂದ್ರೆ ಪ್ಲೀಸ್ ನನಗೂ ತಿಳಿಸ್ರಿ ಕಮೆಂಟ್ ಮೂಲಕ. ಇನ್ನೂ ಭಾಳಷ್ಟು ಗುಡಿಗಳದಾವ ಆಜು ಬಾಜು. ನಂದಿ ಬಾವಿ ಅಪೋಸಿಟ್ ಒಂದು ಗುಡಿ ಅದ ರೀ ಇದು. ಇದೆಲ್ಲ ಬಿದ್ದದ, ಭಾಳ ಹಳಿ ಗುಡಿ ಅದ ಇದು. ಇಲ್ಲೇ ಒಂದು ಬಾವಿ ಅದ, ಎಲ್ಲ ಗಿಡ ಕಂಟಿ ಎಲ್ಲ ಬೆಳೆದ್ ಬಿಟ್ಟವ. ಇದನ್ನು ಎಲ್ಲ ಮೊದಲು ಭಾಳ ಕಂಟಿ ಇತ್ತು, ಬಟ್ ಎಲ್ಲ ಕ್ಲೀನ್ ಮಾಡಿ ಏನೋ ಕಟ್ಲತ್ತಾರ, ಏನೋ ಕನ್ಸ್ಟ್ರಕ್ಷನ್ ನಡ್ದದ. ಎಲ್ಲ ಮತ್ತೆ ಚಲೋ ಮಾಡ್ತಾರ ಅನಸ್ತದ. ಹಂಗೆ ಒಂದು ವೇಳೆ ಆಯ್ತಪ್ಪ ಅಂತಂದ್ರೆ ನಮ್ಮ ಚಿತ್ತಾಪುರ ಟೂರಿಸಮ್ ಪ್ಲೇಸ್ ಆಗ್ತದ, ಮಸ್ತ್ ಆಗ್ತದ್ರಿ ಎಲ್ಲ. ಇನ್ನೂ ಭಾಳ ಗುಡಿ ಅದಾವ ಆ ಕಡೆ. ಅಲ್ಲೊಂದು ಗುಡಿ ಅದ ನೋಡ್ರಿ, ವೀರಭದ್ರೇಶ್ವರ ಗುಡಿ ಅದು. ಅಲ್ಲಿನೂ ಪೂಜೆ ಮಾಡ್ತಾರೆ ಡೈಲಿ. ಆ ಗುಡಿ ಬಗ್ಗೆನೂ ಒಂದಿನ ವ್ಲಾಗ್ ಮಾಡ್ತೀನಿ. ಒಂದು ಗುಡಿ ಅದ ರೀ, ಕಡ್ಲಿ ಬಸವಣ್ಣ ಅಂತೇಳಿ. ಭಾಳ ದೊಡ್ಡದಾದ ಬಸವಣ್ಣದ ಮೂರ್ತಿ ಅದು. ಅದು ಭಾಳ ಚಂದ ಅದ ನೋಡ್ಲಿಕ್ಕೆ, ಅದನ್ನು ತೋರಿಸ್ತೀನಿ ನಿಮಗೆ. ಆಜು ಬಾಜು ಗಿಡ ನೋಡ್ರಿ ಎಷ್ಟದ.
ಇಲ್ಲಿ ಬಂದ್ರೆ ಬೇಕು ನೋಡ್ರಿ 2-3 ಡೇಸ್ ಪ್ಲೇಸಸ್ ಎಲ್ಲ ನೋಡ್ಲಿಕ್ಕೆ. ಹಿಸ್ಟ್ರಿ ಭಾಳ ಅದ ಎಲ್ಲ. ಸೊ ಫೈನಲಿ ಬಂದೇವ್ರಿ ಕಡ್ಲಿ ಬಸವಣ್ಣ ಗುಡಿಗೆ. ಇದು ಒಂದು ಹೊಸದಾಗಿ ಕೂಡ್ಸ್ಯಾರ ಬಸವಣ್ಣ.
ಈಶ್ವರಲಿಂಗ.
ತೋರಿಸ್ತೀನಿ ಅಂದ್ರೆ ಲಾಕ್ ಮಾಡ್ಯಾರ. ಹಾಂ.
ಇಲ್ಲಿ ಬಸವಣ್ಣ.
ಸೊ ಇದು ಈಶ್ವರ ಮೂರ್ತಿ ಅದ ಇಲ್ಲಿ. ಭಾಳ ಹಳೆ ಗುಡಿ ಅದಾವಲ್ಲ ಹರ್ಷ ಇವೆಲ್ಲ. ವಾವ್, ಬಸವಣ್ಣ ಇಷ್ಟು ದೊಡ್ಡದದ ನೋಡ್ರಿ ಮೂರ್ತಿ. ಇಷ್ಟು ಹಳಿ ಮೂರ್ತಿ ಅದ ನೋಡ್ರಿ. ಇದು ಕಡ್ಲಿ ಬಸವಣ್ಣ ಅಂತೇಳಿ ಕರೀತಾರ. ಕಡ್ಲಿ ಬಸವಣ್ಣ ಗುಡಿದಾಗ ನೋಡ್ತೇವ್ರಿ, ಈ ಥರ ಲಿಪಿ ಬರ್ದಿರೋದು, ಶಾಸನ ಇದೆಲ್ಲ ಬರ್ದಿರೋದು ಅದ ಇಲ್ಲಿ. ಓದ್ಲಕ್ಕಂತರ ಆಗ್ತಿಲ್ಲ, ಯಾವ ಲ್ಯಾಂಗ್ವೇಜ್ ಅಂತಲೂ ಗೊತ್ತಾಗ್ಲತ್ತಿಲ್ಲ. ಬಟ್ ನೋಡ್ಲಿಕ್ಕೆ ಏನೋ ಒಂಥರ ಎಕ್ಸೈಟ್ಮೆಂಟ್. ಇಷ್ಟೆಲ್ಲ ಹಳೆ ಗುಡಿಗಳು ಅದಾವ, ಇಷ್ಟು ಚಂದ ಅದ, ನಮಗೆ ಗೊತ್ತಿರಲಿಲ್ಲ. ಫೈನಲಿ ನಾಗಾವಿ ಯಲ್ಲಮ್ಮ ಗುಡಿ ಬಗ್ಗೆ, ರಾಮೇಶ್ವರ ಗುಡಿ ಬಗ್ಗೆ, ನಂದಿ ಬಾವಿ ಬಗ್ಗೆ ಮತ್ತು ಕಡ್ಲಿ ಬಸವಣ್ಣ ಬಗ್ಗೆ ನನಗೆ ಗೊತ್ತಿದ್ದಷ್ಟು ತಿಳಿಸ್ಕೊಟ್ಟಿನಿ. ಏನಾದರೂ ರಾಂಗ್ ಹೇಳಿದ್ದೆಪ್ಪ ಅಂತಂದ್ರೂ ಕಮೆಂಟ್ ಮಾಡಿರಿ. ಸೊ ನಿಮಗೇನು ಗೊತ್ತದ ಅದ್ರ ಬಗ್ಗೆ ಕಮೆಂಟ್ ಮಾಡಿರಿ. ಹಾಗೆ ನಿಮ್ಮೂರಾಗ ಯಾವ್ಯಾವ ಪ್ರಸಿದ್ಧ ಗುಡಿಗಳವ ಅದ್ರ ಬಗ್ಗೆನೂ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿನೂ ಬಂದು ವ್ಲಾಗ್ ಮಾಡ್ಲಕ್ಕೆ ಟ್ರೈ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್, ಶೇರ್, ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ. Thank you.